ಕೈಯಿಂದ ಬಿದ್ದೋಯ್ತು. ಹಲೋ, ಹಾಯ್, ನಮಸ್ಕಾರ. Welcome to Viral Wings Kannada YouTube channel ಅಂತ ಹೇಳ್ತಾ ಇವತ್ತು ನಾನೊಂದು ವೈರ್ಲೆಸ್ ಮೈಕ್ರೋಫೋನ್ನ ರಿವ್ಯೂ ಮಾಡ್ತಿದ್ದೀನಿ.
Who stopped you?
Title ಆಮೇಲೆ ಥಂಬ್ನೇಲ್ ನೋಡಿ ಗೊತ್ತೇ ಆಗಿರುತ್ತೆ.
ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ. Why?
Without wasting time, unboxing. Okay, unboxing ಮಾಡೋಣ ಬನ್ನಿರಿ. ಈ ಬಾಕ್ಸ್ ಏನು ಕೆಲಸ ಇಲ್ಲ, ಟಕ್ ಅಂತ ಚೇಂಜ್ ಮಾಡೋಣ. ಈಗ Grenaro S9 wireless microphone ಅಂತ ಬ್ರ್ಯಾಂಡಿಂಗ್ ಇದೆ, ನೋಡ್ಬೋದು. ಬಾಕ್ಸ್ ಒಳ್ಳೆ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮೇಲ್ಗಡೆ ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ನೀವು ನೋಡಿ ಓದ್ಕೋಬೋದು. ಬನ್ನಿರಿ, ಇದು ರ್ಯಾಪ್ನ ಕಟ್ ಮಾಡೋಣ. ಕಟ್ ಆಗೋಯ್ತು. ಇದು ವಾರಂಟಿ ಕಾರ್ಡು. ನೀವು ಬೇಕು ಅಂತಂದರೆ ಇದ್ರ ಮೇಲ್ಗಡೆ ನಂಬರ್ ಇದೆ, ಇಮೇಲ್ ID ಇದೆ. 1 ಇಯರ್ ವಾರಂಟಿನ ಅಪ್ಲೈ ಮಾಡ್ಬೋದು ನೀವು. ಯಾರು ಮಾಡೋದಿಲ್ಲ, ಆಲ್ಮೋಸ್ಟು ಮಾಡಬೇಕು. ಆ್ಯಕ್ಚುಲಿ ಮೇನ್ ಬೇಕಾಗಿರೋದು ನಮಗೆ ಇದು. ನೋಡ್ಬೋದು ನೀವು, ಇದು ಕೇಸು ಒಳ್ಳೆ ಪ್ಲಾಸ್ಟಿಕ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವು ಕೊಡ್ತಿರೋ ಪ್ರೈಸ್ಗೆ ಇದು ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಸೌಂಡ್ ಕ್ವಾಲಿಟಿನೂ ಇದೇ ಥರ ಬಂದ್ರೇ ಒಳ್ಳೆಯದು. ಎರಡು ಸೈಡು ಮೈಕ್ರೋಫೋನ್ ಇವೆ, ಆಮೇಲೆ ಎರಡು ರಿಸೀವರ್ ಇದೆ. ಇದು ಯೂಸರ್ ಮ್ಯಾನುವಲು ಓದ್ಬೇಕು ಆ್ಯಕ್ಚುಲಿ. ಇದ್ರೊಳಗಡೆ ಎಲ್ಲ ಯಾವ ಥರ ಯೂಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಇದರಲ್ಲಿ ಏನಿದೆ ಅಂತಂದರೆ ನೋಡೋಣ. ಇದರಲ್ಲಿ USB to C port ಇದೆ, ಚಾರ್ಜಿಂಗ್ ಕೇಸನ್ನ ಚಾರ್ಜ್ ಮಾಡೋದಕ್ಕೆ. ಓಕೆ, ಇದು ಸೈಡಿಗೆ ಇಡೋಣ. ಆಮೇಲೆ ಇವಾಗ ನಮಗೆ ಮೇನು ಇಲ್ಲಿದೆ ನೋಡಿ, ಗ್ರೆನಾರೋ ಬ್ರ್ಯಾಂಡಿಂಗ್ ಇದೆ, ಒಂದು ಗ್ಲಾಸಿ ಪ್ಲಾಸ್ಟಿಕ್ ಫಿನಿಶ್ ಇದೆ, ಒಂದು ಒಳ್ಳೆ ಫಿನಿಶಡ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದು ಆ್ಯಂಡ್ರಾಯ್ಡ್ಗೆ ಎರಡು ರಿಸೀವರ್ ಇದೆ, ಒಂದು ಆ್ಯಂಡ್ರಾಯ್ಡ್ಗೆ, ಒಂದು iPhoneಗೆ. ಇವಾಗ ಇದು ನೀವು ನೋಡೋದು ಇವಾಗ ಲೈಟ್ನಿಂಗ್ ಪೋರ್ಟು iPhone ರಿಸೀವರ್ ಅಂತ ಹೇಳ್ಬೋದು. ಈ ರಿಸೀವರ್ಗೆ ಒಂದು ಬಟನ್ ಇದೆ, ಇದು ಸೌಂಡ್ ಗೇನು ಆಮೇಲೆ ಲೋ ಮಾಡೋದಕ್ಕೆ, ಆಮೇಲೆ ಹೇಳ್ತೀನಿ ನಿಮಗೆ. ಈ ಕೇಸ್ ನೋಡಿದ್ರೆ ಈ ಕಡೆ ಇದೊಂದು ಮೈಕ್ರೋಫೋನ್ ಇದೆ. ಇದು ಮ್ಯಾಗ್ನೆಟಿಕ್ ಅಟ್ಯಾಚ್ ಆಗಿ ಕೂತ್ಕೊಳ್ಳುವಂಥದ್ದು. ಮ್ಯಾಗ್ನೆಟಿಕ್ ಅಡ್ಡಿ ಇಲ್ಲ, ಒಳ್ಳೆ ಪವರ್ಫುಲ್ ಇದೆ ಅಂತ ಹೇಳ್ಬೋದು. ಈ ಕಡೆ ಇದೊಂದಿದೆ. ಇವೆರಡು ಚಾರ್ಜಿಂಗ್ ಪಾಯಿಂಟು. ಅದನ್ನು ಪ್ಲಾಸ್ಟಿಕ್ ರ್ಯಾಪ್ನ ತೆಗೆದು ಈ ಪಾಯಿಂಟಿಗೆ ಡೈರೆಕ್ಟಾಗಿ ಇದ್ರೊಳಗಡೆ ಫಿಟ್ ಮಾಡಿದ್ರೆ ಆಟೋಮೆಟಿಕ್ಲಿ ಚಾರ್ಜಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಮ್ಯಾಗ್ನೆಟಿಕ್ ಪಾಯಿಂಟು ರಿಸೀವರ್ ಫಿಟ್ ಆಗೋದಕ್ಕೆ. ಓಲ್ಡ್ ವರ್ಷನ್ ಗ್ರೆನಾರೋ ವೈರ್ಲೆಸ್ ಮೈಕ್ರೋಫೋನ್ಗಳೆಲ್ಲ ಒಂದು ಕ್ಲೋಸ್ ಕೇಸಲ್ಲಿ ಬರ್ತಿತ್ತು, ಅಂದರೆ ಇನ್ಸಲ್ಟ್ ಮಾಡಿ ಇಡ್ಬೋದಿತ್ತು ನೀಟಾಗಿ. ಆದರೆ ಇದು ಓಪನ್ ಆಗಿರೋದ್ರಿಂದ ಬಿದ್ದರೆ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ. ಓಕೆ, ಬನ್ನಿರಿ ಈಗ ಔಟ್ಡೋರ್ ಹೋಗೋಣ, ವಾಯ್ಸ್ ಟೆಸ್ಟ್ ಮಾಡೋಣ ಕ್ವಿಕ್. ಒಂದು ಸಾರಿ ಟ್ಯಾಪ್ ಮಾಡಿದ್ರೆ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಯಿತು. 2 ಟೈಮ್ ಪ್ರೆಸ್ ಮಾಡಿದ್ರೆ ವಾಯ್ಸ್ನ ಮ್ಯೂಟ್ ಆಗುತ್ತೆ. ನೋಡಿ, ಇವಾಗ ಮ್ಯೂಟ್ ಆಗುತ್ತೆ ನನ್ನ ವಾಯ್ಸು. ಮಧ್ಯದಲ್ಲಿ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತೆ.
ಟೂ ಟೈಮ್ ಪ್ರೆಸ್ ಮಾಡಿದ್ರೆ ವಾಯ್ಸ್ನ ಮ್ಯೂಟ್ ಆಗುತ್ತೆ. ಇವಾಗ ನಾನು ಟೂ ಟೈಮ್ ಮತ್ತೆ ಪ್ರೆಸ್ ಮಾಡಿದ್ದೀನಿ, ನನ್ನ ವಾಯ್ಸ್ ಬರ್ತಿರ್ಬೋದು, ನಿಮಗೆ ಕೇಳಿಸ್ತಿರ್ಬೋದು. ಸಿಂಪಲ್ ಇದರಲ್ಲಿ ಏನಂತಂದರೆ ಒನ್ ಟೈಮ್ ಟ್ಯಾಪ್ ಮಾಡಿದ್ರೆ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಆಗುತ್ತೆ. ಒನ್ ಟೈಮ್ ಟ್ಯಾಪ್ ಮಾಡಿದ್ರೆ ಆನ್ ಆಗುತ್ತೆ. ಟೂ ಟೈಮ್ ಪ್ರೆಸ್ ಮಾಡಿದ್ರೆ ವಾಯ್ಸ್ನ ಮ್ಯೂಟ್ ಆಗುತ್ತೆ. ಲೈಟ್ ಇಲ್ಲಿ ನೋಡ್ಬೋದು ನೀವು, ಲೈಟ್ ಬ್ಲಿಂಕ್ ಆಗ್ತಿದೆ. ವಾಯ್ಸ್ ಮ್ಯೂಟ್ ಆದಾಗ ಮಧ್ಯದಲ್ಲಿ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತೆ. ಇವಾಗ ನೀವು ಥರ್ಡ್ ಟೈಮ್ ನೀವು ಇದನ್ನ ಬಟನ್ ಪ್ರೆಸ್ ಮಾಡಿದ್ರೆ ಇಕೋ ಮೋಡ್ ಆನ್ ಆಗುತ್ತೆ. ಇಕೋ ಅಂದ್ರೆ ರಿವರ್ಬ್ ಮೋಡ್ ಆನ್ ಆಗುತ್ತೆ. ಓಕೆ, ಇವಾಗ ನೀವು ನೋಡ್ಬೋದು ರಿವರ್ಬ್ ಮೋಡ್ ಆನ್ ಆಗಿದೆ. ನನ್ನ ವಾಯ್ಸ್ ನಿಮಗೆ ಒಂಥರ ಈ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡ್ದಂಗೆ, ಹಾಲ್ ಮನೆಯಲ್ಲಿ ಹಾಲಲ್ಲಿ ಕೂತಂಗೆ ಕೂತ್ ಮಾತಾಡ್ದಂಗೆ ವಾಯ್ಸ್ ಬರ್ತಿರ್ಬೋದು. ಯಾಕಂತಂದ್ರೆ ಇದು ರಿವರ್ಬ್ ಮೋಡ್ ಏನಕ್ಕೆ ಅಂತಂದ್ರೆ ಈ ಕರೋಕೆ ಸಿಂಗಿಂಗ್ ಎಲ್ಲ ಮಾಡೋರಿಗೆ ಹೆಲ್ಪ್ ಆಗ್ಬೋದು. ಕಡೆಗೆ ಶಾರ್ಟ್ ಮೂವಿ ಮಾಡೋರಿಗೆ, ಎಲ್ಲೋ ಗುಡ್ಡದ ಮೇಲೆ ನಿಂತು ಕೂಗದಂಗೆ ಈ ತರ ಎಲ್ಲ ಮಾಡೋರಿಗೆ ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟು ಪ್ರೈಸಲ್ಲಿ ಇದು ಈ ಫೀಚರ್ಸ್ಗಳನ್ನ ಸಿಗ್ತಿರೋದು ಒಂದು ಗುಡ್ ಥಿಂಗ್ ಅಂತ ಹೇಳ್ಬೋದು. ಇವಾಗ ಅದು ನಾರ್ಮಲ್ ಮೋಡ್ ಬರೋದಕ್ಕೆ ಮತ್ತೆ 3 ಟೈಮ್ ಪ್ರೆಸ್ ಮಾಡಿದ್ರೆ ಇಕೋ ಮೋಡ್ ಆಫ್ ಆಗುತ್ತೆ. 1 2 3. ಇವಾಗ ನೋಡ್ಬೋದು ನೀವು ಇಕೋ ಮೋಡ್ ಆಫ್ ಆಯ್ತು ಅಂತ ಅನ್ಸುತ್ತೆ. ಓಕೆ, ಆಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ಚೂರು ಕನ್ಫ್ಯೂಸ್ ಇದೆ, ಇರಲಿ ಪರವಾಗಿಲ್ಲ. ಇವಾಗ ನಿಮ್ಗೆ ಕ್ವಿಕ್ ಆಗಿ ಹೇಳಿಬಿಡ್ತೀನಿ. ಆ್ಯಕ್ಚುಲಿ ನನ್ನ ವಾಯ್ಸ್ನ ಬ್ರೇಕ್ ಆಗುತ್ತೋ ಏನೋ ಗೊತ್ತಿಲ್ಲ, ಈ ಕಡೆ ಮುಖ ಮಾಡಿರೋದ್ರಿಂದ ಆಗ್ಲಿಕ್ಕಿಲ್ಲ. ಯಾಕಂತಂದರೆ ಇದು ರೇಂಜ್ ಬಂದ್ಬಿಟ್ಟು 30 ಮೀಟ್ರಿಗೆ, 30 ಮೀಟ್ರ್ ಅಂದರೆ ಸುಮಾರು ಒಂದು 100 ಫೀಟ್ ಮೇಲೆ ಆಗುತ್ತೆ. ನಾನಿರೋದು ಜಸ್ಟ್ ಇವಾಗ 40 ಫೀಟ್ ತನಕ ಇರೋದು. ಕ್ಯಾಮ್ರಾ ಜೂಮಲ್ಲಿರೋದ್ರಿಂದ ನಾನು ಹತ್ತಿರ ಕಾಣ್ಬೋದು ನಿಮಗೆ, ಬಟ್ ನಾನು ದೂರ ಇದ್ದೀನಿ, 40 ಮೀಟ್ರ್ ಅಷ್ಟು ದೂರ ಇದ್ದೀನಿ. ಗಾಳಿನೂ ತುಂಬ ಇದೆ, ನೀವು ನೋಡ್ಬೋದು. ಯಾವ ಥರ ಕ್ಯಾಪ್ಚರ್ ಮಾಡ್ತಿದ್ದೀವಿ ಗೊತ್ತಿಲ್ಲ ನಾನು ವಾಯ್ಸ್ನ. ಗಾಳಿ ಇದೆ, ನಾಯ್ಸ್ ಕ್ಯಾನ್ಸಲ್ ಜೊತೆಗೆ ಆನ್ನಲ್ಲಿ ಮಾತಾಡ್ತಿದ್ದೀನಿ ನಾನು ಇವಾಗ. ನಾಯ್ಸ್ ಕ್ಯಾನ್ಸಲೇಷನ್ನ ಆಫ್ ಮಾಡ್ತೀನಿ, ಯಾವ ಥರ ನನ್ನ ಧ್ವನಿ ಕ್ಯಾಪ್ಚರ್ ಆಗ್ಬೋದು ಅಂತೇಳಿ ನೋಡಿ. ನಾಯ್ಸ್ ಕ್ಯಾನ್ಸಲೇಷನ್ನ ಆಫ್ ಮಾಡಿದ್ದೀನಿ. ಇವಾಗ ನನ್ನ ಧ್ವನಿ ಯಾವ ಥರ ಬರ್ತಿದೆ ನೋಡಿ, ಗಾಳಿ ತುಂಬ ಇದೆ. ಓಕೆ, ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ನ ಆನ್ ಮಾಡ್ತೀನಿ. ಓಕೆ, ಸ್ವಲ್ಪ ಹೊತ್ತು ಸೈಲೆಂಟ್ ಆಗ್ತೀನಿ. ಓಕೆ, ಗಾಳಿಯೆಲ್ಲ ತುಂಬ ಇದೆ, ನಾಯ್ಸು ಇದೆ ಹಿಂದ್ಗಡೆ, ಕಾಗೆ ಗುಬ್ಬಿಗಳೆಲ್ಲ ಸೌಂಡ್ ಮಾಡ್ತಿವೆ. ಓಕೆ, ಬಿಟ್ಟರೆ ಗಾಳಿ ಇದೆ, ನೋಡ್ಬೋದು ನೀವು. ಇವಾಗ ರಿವರ್ಬ್ ಮೋಡ್ ಆನ್ ಮಾಡ್ತೀನಿ, ಯಾವ ಥರ ಇಲ್ಲಿಂದ ಯಾವ ಥರ ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಎಸ್, ರಿವರ್ಬ್ ಮೋಡ್ ಆನ್ ಮಾಡಿದ್ದೀನಿ. ಈಗ ನೀವು ಕೇಳ್ಬೋದು ಯಾವ ಥರ ನನ್ನ ಧ್ವನಿ ಬರ್ತಿದೆ ಅಂತೇಳಿ. ಓಕೆ, ಇವಾಗ ರಿವರ್ಬ್ ಮೋಡ್ನ ಆಫ್ ಮಾಡ್ತೀನಿ. ರಿವರ್ಬು ಇಕೋ ಎರಡು ಒಂದೇ. ಓಕೆ, 3 ಟೈಮ್ ಬಟನ್ ಪ್ರೆಸ್ ಮಾಡಿದ್ರೆ ಮತ್ತೆ ನಾರ್ಮಲ್ ಮೋಡಿಗೆ ಬರುತ್ತೆ. ಇವಾಗ ನಾನು ಮ್ಯೂಟ್ ಮಾಡ್ತೀನಿ ನೋಡಿ. 2 ಟೈಮ್ ಪ್ರೆಸ್ ಮಾಡಿದ್ರೆ ಮ್ಯೂಟ್ ಆಗುತ್ತೆ. ಇಷ್ಟೊತ್ತು ಮ್ಯೂಟ್ ಆಗಿತ್ತು ಅಂತೇಳಿ ಅನ್ಕೋತೀನಿ. 2 ಟೈಮ್ ಪ್ರೆಸ್ ಮಾಡಿದ್ರೆ ಮ್ಯೂಟ್ ಆಗುತ್ತೆ. ಆಮೇಲೆ ಮಧ್ಯದ ಲೈಟ್ ಬ್ಲಿಂಕು ಆಗುತ್ತೆ, ಆಗಲೇ ನಿಮ್ಗೆ ನಾನು ಹೇಳ್ದಂಗೆ. Okay, done. ಇದು ಆಗಿತ್ತು ಗ್ರೆನರೋ ವೈರ್ಲೆಸ್ ಮೈಕ್ರೋಫೋನ್ ರಿವ್ಯೂ. ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ನೀವು ಹೇಳಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಇದೇ ಥರ ಬೇರೆ ಬೇರೆ ವಿಡಿಯೋ ತೊಗೊಂಡು ಬರ್ತೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಇನ್ನೇನು ಮಿಸ್ ಮಾಡಿದ್ನೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ಈ ಮೈಕ್ರೋಫೋನ್ ಬಗ್ಗೆ ಎಲ್ಲ ಹೇಳಿದ್ದೀನಿ ಅಂತೇಳಿ ಅಂದ್ಕೊಳ್ತೀನಿ. ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಹೇಳ್ತೀನಿ. ನಾರ್ಮಲಿ ಎಲ್ಲರೂ ಕಾಲರ್ಗೆ ಇಲ್ಲೇ ಹಾಕೋದು ಮೈಕ್ನ, ಇಲ್ಲೇ ಕ್ಲಿಪ್ ಮಾಡಿ ಮಾತಾಡ್ತಾರೆ. ಈಗ ನನ್ನ ವಾಯ್ಸ್ ಯಾವ ಥರ ಬರ್ತಿದೆ ಅಂಥೇಳಿ ನೀವು ಕೇಳಿ. ಮೊದಲು ಈ ಮೈಕು ನ್ಯೂಲಿ ಲಾಂಚ್ ಆದಾಗ 4000 ಇತ್ತು, 2200 ರೂಪಾಯಿ ಇದೆ ಇವಾಗ. ಕ್ವಾಲಿಟಿ ವೈಸು, ಪ್ರೈಸ್ ವೈಸು, ಆಮೇಲೆ ಫ್ಯೂಚರ್ಸ್ ವೈಸು ಓಕೆ.